ಸರ್ಕಾರಿ ಹೊರ ಗುತ್ತಿಗೆದಾರರ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಆಯ್ಕೆ. ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಘಟಕ ಹಾಗೂ ತಾಲೂಕಾ ಅಧ್ಯಕ್ಷರನ್ನ ಇಂದು ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಸುಧಾಕರ್ ಅವರ ಸಮ್ಮುಖದಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಶ್ರೀ ಧರ್ಮು ಚಿನ್ನಿ ರಾಠೋಡ್ ಅವರನ್ನ ನೇಮಕ ಮಾಡುವ ಮೂಲಕ ಜಿಲ್ಲಾ ಪದಾಧಿಕಾರಿಗಳನ್ನ ಮತ್ತು ತಾಲೂಕಾ ಅಧ್ಯಕ್ಷರನ್ನ ನೇಮಕ ಮಾಡಲಾಯಿತು. ಈ ಸಂಘದ ಉದ್ದೇಶ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು 36 ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು ಹಲವಾರು ಸಂಖ್ಯೆಯಲ್ಲಿ ಇದ್ದಾರೆ. ಆದರೆ ಅವರ ಕೆಲಸಕ್ಕೆ ಸಮಾನವಾದ ವೇತನವಿಲ್ಲದೆ ಮತ್ತು ಸೇವಾ ಭದ್ರತೆ ಇಲ್ಲದೆ ಸುಮಾರು 20ರಿಂದ 30 ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ಕೋರ್ಟ್ ಆದೇಶದಂತೆ ಅವರನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ ಒದಗಿಸಿ ಅವರನ್ನು ಸರ್ಕಾರ ಭರವಸೆ ಪಡೆದುಕೊಂಡು ಅವರು ಜೀವನ ಸಾಗಿಸಲು ಸಹಕರಿಸಬೇಕೆಂದು ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ವಕ್ತಾರರಾದ ಸುನಿಲ್ ಕೆಸಿ, ರಾಜ್ಯ ಉಪಾಧ್ಯಕ್ಷರಾದ ಗಂಗಾಧರ್ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಡಾಕ್ಟರ್ ಸುಭಾಷ್ ಚಂದ್ರ ರಾಠೋಡ್, ನಿವೃತ್ತ ನ್ಯಾಯಾಧೀಶರು, ವಕೀಲರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾಧ್ಯಕ್ಷರಾದ ಶ್ರೀ ಧರ್ಮು ಚಿನ್ನಿ ರಾಠೋಡ್, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ತಾಲೂಕಾ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಹಾಗೂ ನೂರಾರು ಸಂಖ್ಯೆಯ ಹೊರಗುತ್ತಿಗೆ ನೌಕರರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯ
ಅವನು ಅಧಿಕಾರಿ, ಗುತ್ತಿಗೆದಾರ ಇಬ್ಬರು ಈಕ್ವಲೇಷನ್ ನಮಗೆ. ಅವರಿಬ್ಬರು ಮೋಸ ಮಾಡಿದ್ರೆ ನಾವೆಲ್ಲಿ ಹೋಗ್ಬೇಕು? ಕಾನೂನು ಕದ ತಟ್ಟಬೇಕಾಗತ್ತೆ. ಆ ಕಾನೂನು ಕದ ತಟ್ಟಬೇಕಾದ್ರೆ ನಮ್ಗಾದಂಥ ಒಂದು ಮೂಲಭೂತ ದಾಖಲಾತಿಗಳು ಬೇಕಲ್ಲ. ಇಲ್ಲಿ ಸುಮಾರು ಒಂದು 10ರಿಂದ 15 ವರ್ಷದ ಕೆಲಸ ಮಾಡ್ತಾರೆ ಎಲ್ಲರೂ ಇದ್ರಿ. ಅಲ್ಲಿ ಅಣ್ಣ ಅವರು ಒಂದು 45 ವರ್ಷದ ಕೆಲಸ ಮಾಡ್ತಾ ಇದ್ರು ಇಲಾಖೆಯಲ್ಲಿ. ಏನಿದೆ ನಮ್ಮ ಹತ್ರ ಡಾಕ್ಯುಮೆಂಟ್? ಇವಾಗ ಆಯ್ತು, ಸಮಸ್ಯೆ ಆಯ್ತು, ಮೀಟಿಂಗ್ ಬಂದಿದ್ದೀರಿ ನೀವು, ನಾಳೆಯಿಂದ ನೀವು ಮೀಟಿಂಗ್ ಹೋಗಿದ್ದೀರಿ ಅಂತ ತೆಗೆದಾಕ್ತಾರೆ. ಏನ್ರ ಮೇಲೆ ಫೈಟ್ ಮಾಡ್ತೀರಿ ನೀವು? ಈ ಸಂಘ ನಂಬ್ಕೊಂಡ್ ಬಂದಿದ್ದಕ್ಕೆ ನೀವು ಜೀವನ ಹಾಳಾಗೋಯ್ತು ಅಂತ ಯೋಚನೆ ಮಾಡೋಣವಾ, ಇಲ್ಲ ನೀವು ಮಾಡಿರೋ ಫಸ್ಟ್ ತಪ್ಪನ್ನ ಮನವರಿಕೆ ಆಯ್ತು ಅಂತ ಯೋಚನೆ ಮಾಡೋಣವಾ? ಯಾವ ರೀತಿ ನಾವು ಯೋಚನೆ ಮಾಡಬೇಕು? ಅದಕ್ಕೆ ನಮ್ದು ಫಸ್ಟ್ ನಮ್ದು ಮೂಲಭೂತ ಅಂತ ದಾಖಲಾತಿಗಳನ್ನ ಪಡ್ಕೊಳ್ಳೋಂಥ ಕೆಲಸ ನಾವು ಮಾಡಬೇಕು. ನಾವು ಕೆಲ್ಸಕ್ಕೆ ಸೇರಿದ ದಿನಾನೇ ಆವತ್ತಿಂದಾನೇ ನಮ್ದು ಅಟೆಂಡೆನ್ಸ್ ಕ್ರಿಯೇಟ್ ಆಗುತ್ತೆ. ಆವತ್ತಿಂದನೇ ನಾವೊಂದು ಆದೇಶ ಪತ್ರ ಪಡ್ಕೋಬೇಕು, ನಾನು ಇಂಥ ಕಡೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆವತ್ತಿಂದಾನೇ ನಿಂದು PF number create ಆಗುತ್ತೆ. ಆವತ್ತಿಂದನೇ ನಿನ್ ಗುರುತಿನ ಚೀಟಿ ಸಿಗತ್ತೆ. ಆವತ್ತಿಂದ ನಿನ್ ಸ್ಯಾಲರಿ ಸರ್ಟಿಫಿಕೇಟ್ ಸಿಗತ್ತೆ. ಈ ಡಾಕ್ಯುಮೆಂಟ್ ಅನ್ನ ನಮ್ಮ ಜೀವನಕ್ಕೆ ನಾವು ರೆಡಿ ಮಾಡ್ಕೋಬೇಕು. ಅಧಿಕಾರಿ ಜೀವನಕ್ಕೋ ಗುತ್ತಿಗೆದಾರನ ಜೀವನಕ್ಕೋ ಅಲ್ಲ, ನಮ್ಮ ಜೀವನಕ್ಕೆ ನಾವು ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಜೀವನಕ್ಕೆ ಒಂದು ದಾಖಲಾತಿ ಬೇಕು ಅಂದ್ರೆ ಈ ದಾಖಲಾತಿಗಳನ್ನ ನಾವೇ ಕೇಳಿ ಪಡ್ಕೋಬೇಕು. ಕೇಳಿ ಪಡ್ಕೊಂಡ್ರೆ ನೀವು ಯಾವತ್ತು PF number generate ಮಾಡ್ತಿರೋ ಆವತ್ತಿಂದ ಆ ಇಲಾಖೆಯಲ್ಲಿ ನಿಮ್ದು ಸರ್ವಿಸ್ ಜನರೇಟ್ ಆಗತ್ತೆ. ಯಾಕಂದ್ರೆ ಗುತ್ತಿಗೆದಾರ ಚೇಂಜ್ ಆಗ್ಬೋದು, ಅಧಿಕಾರಿ ಚೇಂಜ್ ಆಗ್ಬೋದು, ಆದ್ರೆ ನಿಮ್ಮ PF number, ನಿಮ್ಮ ನೌಕರಿ ಯಾವತ್ತೂ ಚೇಂಜ್ ಆಗಲ್ಲ ಅಲ್ಲಿ. ಅದೇ ನಮ್ಮ ಸೀನಿಯಾರಿಟಿ ಸಿಗುವಂಥದ್ದು. ಆ ದಾಖಲಾತಿಯಿಂದನೇ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು.
ಈ ರೀತಿಯ ಡಾಕ್ಯುಮೆಂಟ್ಗಳನ್ನ ತುಂಬಾ ಕಡೆ ಇಲ್ಲ, ಯಾವ ಸಂಘಟನೆಯವರು ಮಾಡಿಲ್ಲ ಮತ್ತು ಯಾವ ನೌಕರನು ನಾನು ಕೊಡಿ ಅಂತ ಒಂದು ರಿಕ್ವೆಸ್ಟ್ ಅಧಿಕಾರಿ ಕೊಟ್ಟರು ಪಡ್ಕೊಂಡವ್ರು ಯಾರು ನಾನು ನೋಡಲೇ ಇಲ್ಲ. ಫಸ್ಟ್ ಈ ಕೆಲಸ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ಪ್ರತಿ ಜಿಲ್ಲೆಗಳಲ್ಲೂ DC ಮತ್ತು CEO ಕಡೆಯಿಂದ ನಾವೆಲ್ಲ ಗುತ್ತಿಗೆದಾರ ಕಾರ್ಯಾದೇಶ ಏನೇನು ಕೊಟ್ಟಿರ್ತಾರೆ ಗುತ್ತಿಗೆದಾರರಿಗೆ, ಅವ್ರಿಗೆ ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ಗೆ ಒಂದು ಆದೇಶನ ಮಾಡಿಸಿದ್ದೀವಿ. ಪ್ರತಿಯೊಬ್ಬ ನೌಕರರಿಗೂ ಈ ದಾಖಲಾತಿಗಳನ್ನು ಕಂಪಲ್ಸರಿ ಕೊಡಲೇಬೇಕು ಅಂತೇಳಿ. ಇದೇ ವಿಚಾರನ ನಾವು ವಿಧಾನಸೌಧ ಅಧಿವೇಶನದಲ್ಲೂ ಈ ಕ್ವಶನ್ ಹಾಕಿಸಿ ಒಂದು ಅಮೆಂಡ್ಮೆಂಟ್ ಮಾಡಿಸಿದ್ದೀವಿ. ಏನಕ್ಕೆ ಅಂದ್ರೆ ನಮ್ಮ ನೌಕರರು ನಾಳೆ ಹೋದ್ರೆ ನಮ್ಗೆ ನ್ಯಾಯ ಸಿಗೋದು ಒಂದು ಕೋರ್ಟಲ್ಲಿ ಬಿಟ್ಟರೆ ಯಾವ ರಾಜಕೀಯ ವ್ಯಕ್ತಿ ಹತ್ರನೂ ನ್ಯಾಯ ಸಿಗಲ್ಲ. ಇದು ನೆನಪಲ್ಲಿ ಇಟ್ಕೋಬೇಕು ನಾವು. ಓಟ್ ಹಾಕ್ಸ್ಕೊಳ್ತಾರೆ, ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ, ಅಷ್ಟೇ ಅವ್ರ ಕತೆ. ಸೊ ನಮ್ಮ ಜೀವನ ಕಟ್ಕೋಬೇಕಂದ್ರೆ ಒಂದು ನಾವು ನ್ಯಾಯ ಕೇಳೋಂಥ ಜಾಗ ಹೋಗ್ಬೇಕು, ಇಲ್ಲ ನಮ್ಗೆ ನ್ಯಾಯ ಕೊಡೋಂಥ ಒಬ್ಬ ಅಧಿಕಾರಿ ಬರಬೇಕು. ಈ ತರ ಕೆಲಸ ನಾವು ಮಾಡ್ಕೋಬೇಕು. ಈ ರೀತಿ ಕೆಲಸ ಇಡೀ ರಾಜ್ಯದಲ್ಲಿ ನನ್ನ ಹೊರಗುತ್ತಿಗೆ ನೌಕರರು ಸಿಗ್ಬೇಕು ಅಂತೇಳಿ ಆವತ್ತು ಯೋಚನೆ ಮಾಡಿ ನಾನು ಆ ಸಂಘಟನೆನ ಹೆಸರನ್ನ ಸಮೇತ ನಾವು ಆ ಹೆಸರು ತಗೊಂಡು ಇಲಾಖೆಯಲ್ಲಿ ಆ ಲೋಗೋನ ಕ್ರಿಯೇಟ್ ಮಾಡೋದು. ಸೊ ನನಗೆ ಕನ್ಸರ್ನ್ ಏನಂದ್ರೆ ಪ್ರತಿ ಜಿಲ್ಲೆಗಳಲ್ಲೂ ನನ್ನ ನೌಕರದ್ದು ಸಮಸ್ಯೆಗಳಿದ್ದೇ ಇದೆ. ವಿಶೇಷವಾಗಿ ಮತ್ತೆ ನಾವು
ಮೇಲೆ ಸುಮಾರು 36 ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು ಹಲವಾರು ಸಂಖ್ಯೆಯಲ್ಲಿ ಇದ್ದಾರೆ. ಆದರೆ ಅವರ ಕೆಲಸಕ್ಕೆ ಸಮಾನವಾದ ವೇತನವಿಲ್ಲದೆ ಮತ್ತು ಸೇವಾ ಭದ್ರತೆ ಇಲ್ಲದೆ ಸುಮಾರು 20ರಿಂದ 30 ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ಕೋರ್ಟ್ ಆದೇಶದಂತೆ ಅವರನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ ಒದಗಿಸಿ ಅವರನ್ನು ಸರ್ಕಾರ ಭರವಸೆ ಪಡೆದುಕೊಂಡು ಅವರು ಜೀವನ ಸಾಗಿಸಲು ಸಹಕರಿಸಬೇಕೆಂದು ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ
ಒಂದು ದೂರು ಪ್ರಾಧಿಕಾರ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಸರ್ಕಾರಕ್ಕೂ ನಾವು ಮನವಿ ಕೊಟ್ಟಿದ್ದೀವಿ. ಏನೋ ಆಂತರಿಕ ಒಂದು ದೂರು ಪ್ರಾಧಿಕಾರ ಇರಬೇಕು ಹೆಣ್ಮಕ್ಳು ಹೇಳ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತೆ ಹಾಗೆ ಈ ಹೆಣ್ಮಕ್ಳಿಗೆ ಹೆರಿಗೆ ರಜೆ ಫಸ್ಟ್ ಯಾರಿಗೂ ಇರಲಿಲ್ಲ. RDPR ಇಲಾಖೆಗೆ ಬಿಟ್ಟರೆ ಯಾವ ಇಲಾಖೆಯಲ್ಲೂ ಅವ್ರಿಗೆ ಹೆರಿಗೆ ರಜೆ ಕೊಡ್ತಾ ಇರಲಿಲ್ಲ. ಏನಕ್ಕಂದ್ರೆ ಅವರು 6 ತಿಂಗಳು ಕೆಲಸ ಬಿಟ್ಟು ಹೋದ್ರೆ ಬೇರೆಯವ್ರನ್ನ ಆ ಕೆಲಸದಲ್ಲಿ ಬಂದು ಕೂರಿಸ್ಕೊಳ್ತಾರೆ, ಮತ್ತೆ ಅವ್ರು ವಾಪಸ್ ಬಂದ್ರೆ ಅವ್ರ ಕೆಲಸ ಇರಲ್ಲ. ಸೊ ಅಂತ ಪರಿಸ್ಥಿತಿ ಆಗ್ಬಾರ್ದು ಅಂತೇಳಿ ಎಲ್ಲಾ ಇಲಾಖೆಗಳಲ್ಲೂ ಅವ್ರಿಗೆ 6 ತಿಂಗಳು ವೇತನ ಜೊತೆಗೆ ರಜಾ ಕೊಡ್ಬೇಕು ಅಂತೇಳಿ ಈಗಾಗಲೇ ನಾವು ಚೀಫ್ ಸೆಕ್ರೆಟರಿ ಅವ್ರಿಗೆ ಕೊಟ್ಟಿದ್ದೀವಿ. ಅದು ಫೈಲ್ ಪ್ರೋಸೆಸ್ ಆಗ್ತಾ ಇದೆ. ಸೊ ಈ ರೀತಿ ಹೆಣ್ಮಕ್ಳು ಮತ್ತೆ ನಮ್ಮ ನೌಕರಿಗೂ ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ಗ್ರೌಂಡ್ ಲೆವೆಲ್ ಅಲ್ಲಿ ಅನ್ನೋದನ್ನ ಅರ್ಥಕೊಂಡು ಯಾವ ರೀತಿ ಫಸ್ಟ್ ನಾವು ಹೋರಾಟ, ಇವಾಗೇನೋ ನಮ್ಮ ಹೆಣ್ಮಕ್ಳು ರಜಾ ಕೊಟ್ಟಿಲ್ಲ ಅಂತ ನಾವು ಹೋಗಿ ಆಫೀಸಿನ ಮುಂದೆ ಕೂತ್ಕೊಂಡು ಹೋರಾಟ ಮಾಡಿದ್ರೆ ಯಾರು ಮಾಡ್ತಾರೆ ಕೆಲಸ? ಕೆಲಸ ಮಾಡೋ ಅಧಿಕಾರಿ ವಿರುದ್ಧ ನಾವು ಹೋರಾಟ ಮಾಡಿದ್ರೆ ಅವ್ನು ನಮ್ಮ ಕೆಲಸ ಮಾಡ್ತಾನ? ಮಾಡಲ್ಲ. ಅದಕ್ಕೆ ನಾವ್ ಏನೇ ಮಾಡಿದ್ರು ದಾಖಲಾತಿ ಇಟ್ಕೊಂಡು ದಾಖಲಾತಿ ಮೂಲಕನೇ ಕೆಲಸ ಮಾಡ್ಬೇಕು ಅಂತೇಳಿ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದ ಒಂದು ಮುಖ್ಯವಾದ ಉದ್ದೇಶ ಅದು. ಹೋರಾಟ ಮಾಡೋಣ, ಕಾನೂನು ಹೋರಾಟ ಮಾಡೋಣ, ವ್ಯಕ್ತಿಗತವಾಗಿ ಅಧಿಕಾರಿ ಹೋರಾಟ ಬೇಡ, ಸರ್ಕಾರದ ಹೋರಾಟ ಬೇಡ. ಏನೇ ಸರ್ಕಾರದ ಹೋರಾಟ ಮಾಡಿದ್ರು ನಾವು ಕಾನೂನು ಮೆಟ್ಲಲ್ಲಿ ಹೋರಾಟ ಮಾಡೋಣ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ತಮ್ಮ ಮತ್ತೆ ಮುಖ್ಯವಾಗಿ ನಮ್ಮ ನೌಕರರು
ಹೊರಗುತ್ತಿಗೆ ನೌಕರರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯಕ್ರಮವನ್ನು ಬಾಗೇಶ್ ಹೊತ್ತಿನಮಡು ನಿರೂಪಿಸಿ ವಂದಿಸಿದರು.
ಈಗಾಗಲೇ 20 ವರ್ಷ, 15 ವರ್ಷ ಕೆಲಸ ಯಾರಾದ್ರೂ ಕೆಲಸ ಬಿಡಿಸಿದ್ರೆ.
ಚಂದ್ರಶೇಖರ್ ಪಾಟೀಲ್.